ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತಕ್ಕೆ ಗಣತಂತ್ರ ದಿನ ಅಂತ ಆಚರಿಸೋದು ಇದು ಎಪ್ಪತ್ತೇಳನೇ ವರ್ಷ. ನಿಮಗೆ ಗೊತ್ತಿರೋ ಹಾಗೆ ಭಾರತಕ್ಕೆ ಸಂವಿಧಾನವನ್ನು ಬರೆದಂಥವರು ಬಿ ಆರ್ ಅಂಬೇಡ್ಕರ್ ಅವರು. ಅವರ ಒಂದು ನೇತೃತ್ವದಲ್ಲಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಈ ಸಂವಿಧಾನ ಬರೆಯೋ ಕೆಲಸಗಳಾಗತ್ತೆ. ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಈ ಒಂದು ಸಂವಿಧಾನ ಇರುವಂತಹದ್ದು ಭಾರತದಲ್ಲಿ. ಈ ಪ್ರಜಾಪ್ರಭುತ್ವ ಅಂತ ನಾವೇನು ಆಚರಣೆ ಮಾಡ್ತಾ ಇದ್ದೇವೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಹಾಗೂ ಪ್ರಜೆಗಳಿಗೋಸ್ಕರ ಮಾಡ್ತಾ ಇರುವಂತಹ ಒಂದು ಈ ಒಂದು ಸಂವಿಧಾನ. ನಾವಿವತ್ತೆಲ್ಲರೂ ಇಲ್ಲಿ ಇಷ್ಟು ಆರಾಮಾಗಿದ್ದೀವಿ ಅಂತಂದ್ರೆ ಈ ಒಂದು ಸಂವಿಧಾನನೇ ಕಾರಣ. ಇವತ್ತು ಈ ಒಂದು ಸಂವಿಧಾನದಿಂದ ಒಂದು ನೀತಿ ನಿಯಮಗಳು ಇವುಗಳೆಲ್ಲದನ್ನು ಕೂಡ ಸರಿಯಾಗಿ ಇಟ್ಟುಕೊಂಡು ಒಂದು ಕಾನೂನಾತ್ಮಕವಾಗಿ ನಾವಿಲ್ಲಿ ಬದುಕ್ತಾ ಇದ್ದೇವೆ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಎಲ್ಲರೂ ಕೂಡ ಸೇರ್ಕೊಂಡು ಇಲ್ಲಿ ನಾವಿಲ್ಲಿ ಬದುಕ್ತಾ ಇರುವಂತಹದ್ದು. ಇವತ್ತು ನಾವಿಲ್ಲೂ ಕೂಡ ಈ ಒಂದು ಸಸ್ಯ ಸಂಜೀವಿನಿಯಲ್ಲೂ ಕೂಡ ಅತ್ಯಂತ ನೆಮ್ಮದಿಯಿಂದ ಇಷ್ಟು ಉತ್ತಮವಾಗಿ ನಾವು ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೇವೆ ಹೇಳಾದ್ರೆ ಅದಕ್ಕೆ ಈ ಒಂದು ಸಂವಿಧಾನನೇ ಕಾರಣ. ಅದಕ್ಕಾಗಿ ನಾವೆಲ್ಲರೂ ಈ ಒಂದು ಕಾನೂನಿಗೆ ಬೆಲೆ ಕೊಟ್ಟು ಬದುಕುವುದನ್ನ ಕಲ್ತ್ಕೊಳ್ಬೇಕು. ದೇಶ ವಿರೋಧಿ ಕೆಲಸಗಳನ್ನ ಮಾಡುವಂತಹದ್ದು ಯಾವತ್ತೂ ಕೂಡ ಮಾಡ್ಲಿಕ್ಕಿಲ್ಲ. ಇವತ್ತು ನಮ್ಗೆ ಇದನ್ನೆಲ್ಲ ಸಿಗ್ಬೇಕು ಹೇಳಾದ್ರೆ, ಸ್ವಾತಂತ್ರ್ಯ ಸಿಕ್ಕಿದೆ ಹೇಳಾದ್ರೆ, ಇದ್ರ ಹಿಂದ್ಗಡೆ ತುಂಬಾ ಜನರ ಶ್ರಮ ಹಾಗೂ ಬಲಿದಾನಗಳಿದೆ. ಅವರೆಲ್ಲರೂ ನಾವಿವತ್ತು ನೆನಪಿಸ್ಕೊಳ್ಬೇಕು. ಸುಭಾಷ್ ಚಂದ್ರ ಬೋಸ್ ಅವ್ರು ಇರ್ಬೋದು, ಮಹಾತ್ಮ ಗಾಂಧಿ ಅವರು ಇರ್ಬೋದು, ಭಗತ್ ಸಿಂಗ್ ಅವ್ರು ಇರ್ಬೋದು, ಹೀಗೆ ತುಂಬಾ ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ. ಅವರೆಲ್ಲರನ್ನು ಇವತ್ತು ನಾವು ನೆನಪಿಸ್ಕೊಳ್ಬೇಕು. ಸಂವಿಧಾನ ಶಿಲ್ಪಿ ಅಂತ ಹೇಳಿರುವಂತ ಬಿ ಆರ್ ಅಂಬೇಡ್ಕರ್ ಅವರು, ಅವ್ರನ್ನ ಇವತ್ತು ನೆನಪಿಸ್ಕೊಳ್ಬೇಕು. ಇವತ್ತು ದಿನ ನೆನಪಿಸ್ಕೊಳ್ಬೇಕು, ಆದ್ರೆ ವಿಶೇಷ ದಿನಗಳನ್ನು ನೆನಪಿಸ್ಕೊಳ್ಳಿಕ್ಕೆ ಬೇಕು. ಇಂಥ ತುಂಬಾ ಜನ ಮಹನೀಯರು ನಮಗೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಹಾಗೂ ಗಣರಾಜ್ಯವನ್ನು ಮಾಡ್ಲಿಕ್ಕೆ ತುಂಬಾ ಜನ ಅವ್ರ ಶ್ರಮವನ್ನ ಹಾಕಿದ್ದಾರೆ. ಹಿಂದಿನ ಕಾಲದಲ್ಲಿ ಅವರ ಜೀವನ ಹೇಗಿತ್ತು ಅಂತಂದ್ರೆ, ದೇಶ ಸೇವೆ ಹೇಳುವಂತಹದ್ದು ಒಂದು ರಕ್ತದಲ್ಲೇ ಇರ್ತಿತ್ತು ಹೇಳ್ತೀವಲ್ಲ ಹಾಗೆ. ಆಸಕ್ತಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಜನರಲ್ಲಿ ಗಲಾಟೆ ಮನೋಭಾವ, ಬೇರೆ ಬೇರೆ ಮನೋಭಾವಗಳು ಬರ್ತಾ ಇದೆ. ಆದಷ್ಟು ನಾವು ದೇಶಕ್ಕೋಸ್ಕರ ದುಡಿಬೇಕು. ನೋಡಿ, ಗಡಿಯಲ್ಲಿ ಎಷ್ಟೋ ಜನ ಸೈನಿಕರು ದೇಶಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣಕ್ಕಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ನಾವು ನಮ್ಮ ಕೆಲಸ ಎಂಥದ್ದು ಅಲ್ಲ, ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಅವ್ರಿಗೆ ಗೊತ್ತಿಲ್ಲ, ನಾ ಸಾಯ್ತೀನಿ ಅಂತ ಗೊತ್ತಿರತ್ತೆ ಅವರಿಗೆ. ಆದರೂ ಕೂಡ ಅವರು ಅವರ ಪ್ರಾಣವನ್ನ ಪಣಕ್ಕಿಟ್ಟು ಕೆಲಸ ಮಾಡ್ತಾರೆ. ಯಾಕೆ? ನಮ್ಮ ಒಳ್ಳೇದಕ್ಕೋಸ್ಕರ, ಇಡೀ ಭಾರತಕ್ಕೆ ಒಳ್ಳೇದಾಗ್ಬೇಕು, ಇಡೀ ದೇಶಕ್ಕೆ ಒಳ್ಳೇದಾಗ್ಬೇಕು ಹೇಳುವಂಥದ್ದು ಅವ್ರ ಉದ್ದೇಶ ಆಗಿರ್ತದೆ. ಅದಕ್ಕೋಸ್ಕರ ಅವರೆಲ್ಲರೂ ಕೂಡ ಅವರ ಜೀವನವನ್ನೇ ದೇಶಕ್ಕಾಗಿ ಮುಡುಪಾಗಿಟ್ಟವ್ರು ಎಷ್ಟೋ ಜನ ಇದ್ದಾರೆ. ಕೆಲವೊಂದು ಅವರ ಕೆಲವೊಂದು ಸಿನಿಮಾಗಳು ಕೂಡ ಬರ್ತಾ ಇದೆ ಅವ್ರ ಇದ್ರಲ್ಲಿ. ಎಷ್ಟು ಅದ್ಭುತವಾಗಿರತ್ತೆ ಅವ್ರದ್ದು ಅಂತಂದ್ರೆ, ಇಡೀ ದೇಶಕ್ಕೋಸ್ಕರ ವೇಷವನ್ನ ಬದಲು ಮಾಡ್ಕೊಂಡು ನಮ್ಗೆ ಒಳ್ಳೇದಾಗ್ಲಿ ಅಂತ ಆ ಒಂದು ದುಷ್ಟರ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹದ್ದು. ಇಲ್ಲಿ ಮುಸ್ಲಿಮರ ವಿರೋಧ ಆಗ್ಲಿ, ಆ ರೀತಿ ಯಾವುದೇ ಭಾವನೆಗಳಿಲ್ಲ. ನೀವು ಇವತ್ತು ನೋಡ್ಬೋದು, ಇಡೀ ವಿಶ್ವದಲ್ಲಿ ಭಾರತ ಅಂತಂದ್ರೆ ಪಾಕಿಸ್ತಾನವನ್ನು ಒಂದು ಹೊರತುಪಡಿಸಿದ್ರೆ ಮತ್ತೆ ಯಾವ ದೇಶಗಳು ಕೂಡ ಭಾರತದ ವಿರುದ್ಧವಾಗಿಲ್ಲ. ಪಾಕಿಸ್ತಾನದಲ್ಲೂ ಕೂಡ ತುಂಬಾ ಜನ ಭಾರತದ ಪರವಾಗಿದ್ದವರು ಇದ್ದಾರೆ. ನಮಗೂ ಮೋದಿ ಬೇಕು ಈಗ ನೋಡಿ ಘೋಷಗಳು ಮೊಳಗ್ತಾ ಇದೆ. ನಾವು ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗೋದೇ ಹೋದಾದ್ರೆ ಪ್ರತಿಯೊಬ್ಬರು ಕೂಡ ನಮ್ ಜೊತೆಗಿದ್ದೇ ಇರ್ತಾರೆ. ಇವತ್ತು ಅರಬ್ ರಾಷ್ಟ್ರಗಳಿರ್ಬೋದು, ಸೌದಿ ಅರೇಬಿಯಾ ಇರ್ಬೋದು, ಇರಾಕ್, ಇರಾನ್, ಅಫ್ಘಾನಿಸ್ತಾನ್ ಎಲ್ಲರೂ ಕೂಡ ನೋಡಿ ಮುಸ್ಲಿಂ ರಾಷ್ಟ್ರಗಳು ಭಾರತದ ಪರವಾಗಿದೆ. ಅಫ್ಘಾನಿಸ್ತಾನದವರಂತೂ ಪಾಕಿಸ್ತಾನದವ್ರು ಬಂದ್ರೆ ನಾವು ಮೊದಲು ಬರ್ತೇವೆ ನಿಮ್ಮ ಪರವಾಗಿ ಹೋರಾಡ್ಲಿಕ್ಕೆ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ಜಾತಿ ಧರ್ಮಗಳು ಮುಖ್ಯ ಅಲ್ಲ, ನಾವು ಎಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀವಿ ಹೇಳುದು ಮುಖ್ಯ. ಅಮೆರಿಕದವ್ರು ಭಾರತದ ಮೇಲೆ ದಬ್ಬಾಳಿಕೆ ಮಾಡಿದ್ರು, ಆದ್ರೆ ಏನು ಪ್ರಯೋಜನ ಆಯ್ತು? ಅವರಿಗೆ ತೊಂದರೆ ಆಗ್ತಾ ಇದೆ ಹೊರತು ಭಾರತದ ಸಮಸ್ಯೆ ಇಲ್ಲ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರುವಂತ ನರೇಂದ್ರ ಮೋದಿ ಅವರನ್ನು ನಾವು ಸ್ಮರಿಸ್ಕೊಳ್ಳಿಕ್ಕೆ ಬೇಕು ಈ, ಈ ಸಂದರ್ಭದಲ್ಲಿ. ಇವತ್ತು ಅಂತಹ ಪ್ರಧಾನಮಂತ್ರಿನ ಪಡೆದಿರುವಂತ ನಾವೇ ಧನ್ಯರು. ಇವತ್ತು ಅವರ ಒಂದು ಕಾರ್ಯಕ್ಷಮತೆಯಿಂದ ಭಾರತ ಅತ್ಯಂತ ಉತ್ತಮವಾಗಿ ಇಡೀ ವಿಶ್ವದಲ್ಲೇ ರೂಪುಗೊಳ್ತಾ ಇದೆ. ವಿಶ್ವಗುರು ಭಾರತ ಆಗ್ಲಿಕ್ಕೆ ತುಂಬಾ ದಿನಗಳಿಲ್ಲ, ತುಂಬಾ ವರ್ಷಗಳಲ್ಲ, ತುಂಬಾ ದಿನಗಳಲ್ಲೇ ಭಾರತ ಆಗತ್ತೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಭಾರತ ಎಷ್ಟು ಶೀಘ್ರವಾಗಿ, ಎಷ್ಟು ಫಾಸ್ಟ್ ಆಗಿ ಭಾರತ ಬೆಳೀತಾ ಇದೆ ಅಂತ ನೋಡಿ. ಯಾವ ಕ್ಷೇತ್ರದಲ್ಲಿ ನಾವು ಕಡಿಮೆ ಇದ್ದೇವೆ? ಪ್ರತಿಯೊಂದು ಕ್ಷೇತ್ರದಲ್ಲೂ. ಇವತ್ತು ಎಲ್ಲಾ ಒಂದು ಉದ್ಯೋಗಗಳು ಭಾರತದಲ್ಲೇ, ಭಾರತ ಉದ್ಯೋಗಗಳು ಅಮೆರಿಕದಿಂದ ಭಾರತಕ್ಕೆ ಬಂದ್ಬಿಟ್ರು ಹೇಳಾದ್ರೆ ಅಮೆರಿಕ ಏನ್ ಮಾಡ್ಬೇಕು? ಮುಂದುವರೆದ ರಾಷ್ಟ್ರಗಳು ಹೌದು, ನಮ್ಮಲ್ಲಿ ಯುವ ಜನ ಇದೆ, ಯುವ ಶಕ್ತಿ ಇದೆ. ನಾವಿದನ್ನ ಉಪಯೋಗಿಸ್ಕೊಂಡು ಸದೃಢವಾದ ಭಾರತ ನಿರ್ಮಾಣ ಮಾಡುವಂಥ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಸ್ವಚ್ಛ ಭಾರತ, ಎಲ್ಲ ಕಡೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಇವೆಲ್ಲ ನಮ್ಮ ಕರ್ತವ್ಯ. ನಮ್ಮ ಪ್ರಧಾನಮಂತ್ರಿಗಳು ಅಥವಾ ನಮ್ಮನ್ನ ಆಳುವಂಥವ್ರು ಅವ್ರೇನ್ ಹೇಳಿರ್ತಾರೋ ಅದನ್ನ ನಾವು ಸರಿಯಾಗಿ ಗಮನಿಸಿಟ್ಕೊಂಡು ನಾವೆಲ್ಲ ಇವೆಲ್ಲದನ್ನು ಕೂಡ ಕಾರ್ಯರೂಪಕ್ಕೆ ತರುವಂತಹದ್ದು ತುಂಬಾ ಮುಖ್ಯವಾಗಿದೆ.
ಇವತ್ತು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚಿಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ದೇಶ ವಿದೇಶಗಳಿಂದ ಪೇಷಂಟ್ಸ್ ಚಿಕಿತ್ಸೆಗೆ ಬರ್ತಾ ಇದ್ದಾರೆ. ಬರೀ ಭಾರತದವರಷ್ಟೇ ಅಲ್ಲ, ಬರೀ ಕರ್ನಾಟಕದವರಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಚಿಕಿತ್ಸೆಗೆ ಅಂತ ಬರ್ತಾ ಇದ್ದಾರೆ. ಯಾಕೆ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ? ಭಾರತಕ್ಕೆ ಯಾಕೆ ಬರ್ತಾರೆ? ಅವರಿಗೆ ಭಾರತ ಹೇಳುವಂತಹದ್ದು ಸೇಫ್ ಅಂತ ಗೊತ್ತಾಗ್ಬೇಕು, ಇಲ್ಲಿ ನೆಮ್ಮದಿ ಸಿಗತ್ತೆ ಹೇಳೋದು ಗೊತ್ತಾಗ್ಬೇಕು. ಇಲ್ಲ ಅಂತಂದ್ರೆ ಯಾರು ಬರ್ಲಿಕ್ಕೆ ಹೋಗುದಿಲ್ಲ. ನಾವು ಹೇಗೆ ನಮ್ಮ ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸ್ತೀವೋ ಹಾಗೆ ಪ್ರತಿಯೊಬ್ಬರನ್ನು ಕೂಡ ಇಲ್ಲಿ ಬಂದಿರುವಂತ ಪೇಷಂಟ್ಸ್ ಇರ್ಬೋದು ಅಥವಾ ಯಾರಾದ್ರೂ ವಿಸಿಟರ್ಸ್ ಇರ್ಬೋದು, ಎಲ್ಲದನ್ನು ನಾವು ಅವರಿಂದ ಅತ್ಯಂತ ಪ್ರೀತಿಯಿಂದ ಸತ್ಕರಿಸ್ಬೇಕು. ಇದು ನಾವು ಕಲ್ತ್ಕೊಳ್ಬೇಕು ಪ್ರತಿಯೊಬ್ಬರು ಕೂಡ. ಈಗ ಮಾಡ್ತಾ ಇಲ್ಲ ಅಂತ ಅಲ್ಲ, ಇದು ಹೆಚ್ಚಿಗೆ ಆಗ್ಬೇಕು. ಮತ್ತು ಅವ್ರಿಗೆ ಏನ್ ಬೇಕು ನಾವು ಕೊಡ್ಬೇಕು. ನೀರ್ ಕೊಡಿ, ಮಜ್ಜಿಗೆ ಕೊಡಿ, ನಮ್ಮ ಹತ್ರ ಏನ್ ಇರುತ್ತೋ ಅದನ್ನ ಕೊಡಿ, ಅವ್ರನ್ನ ಮಾತಾಡ್ಸಿ, ನಮ್ಮ ಒಂದು ಸೆಂಟರ್ನ ಕಾಣಿಸಿ ಅವರಿಗೆ. ಪ್ರತಿಯೊಬ್ಬರಿಗೂ ಸಹಕಾರ ಕೊಟ್ಟು ನಾವು ನಮ್ದು ಹೇಳ್ಬೇಕ್ರೆ ಅತಿಥಿ ದೇವೋಭವ ಅಂತಾನೆ ಹೇಳ್ತಾರೆ. ನಾವು ಅತಿಥಿಗಳನ್ನ ದೇವರ ರೀತಿನೇ ಕಾಣ್ಬೇಕು ಅಂತ. ಹಾಗೆ ನಾವೆಲ್ಲರೂ ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ಕೊಂಡು ನಮ್ಮ ದೇಶ ವಿಶ್ವಗುರು ಆಗ್ಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ವ. ಇವತ್ತಿನ ದಿವಸ ಧ್ವಜಾರೋಹಣ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಂಡ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ. ಕಟ್ಟ ಕಡೆಗೆ ಬ್ರಹ್ಮರ್ಷಿ ದೈವರಾತರು ಭಾರತದ ಬಗ್ಗೆ ಹೇಳಿರುವಂತ ಒಂದು ಸಣ್ಣ ಶ್ಲೋಕವನ್ನು ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಎಲ್ಲರೂ ಕೂಡ ಧ್ವನಿಗೂಡಿಸಬಹುದು. ಶ್ರೀ ಗೋ ಭೂ ವೇದ ಧರ್ಮ ಪ್ರಣಯ ವಿನಯ ಧೀ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈಃ ಪಶುಭಿರಪಿ ಜನೈಃ ಸತ್ವಶೀಲೈಃ ಸುವೀರ್ಯೈಃ ಅನ್ನೈಃ ಸಂಜೀವನೀಯೈಃ ಫಲರಸಕುಸುಮೈಃ ಔಷಧೈಃ ಪ್ರಾಣಸತ್ವೈಃ ಸರ್ವೈಶ್ವರ್ಯೈಃ ಸಮೃದ್ಧಂ ಜಗತಿ ಪರಮಿದಂ ಭಾರತಂ ಮಾತೃಭೂಮಿ. ನೋಡಿ, ಹಳೆ ಕಾಲದಲ್ಲೂ ಕೂಡ ಯಾವ ರೀತಿಯಾಗಿ ದೇಶದ ಬಗ್ಗೆ ಹೇಳಿದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಇದನ್ನ ದಿವಸ ನೆನಪಿಸ್ಕೊಳ್ಬೇಕು. ಒಂದೇ ಒಂದೇ ಒಂದೇ.